ಬ್ಯೂಟಿ ಬ್ಯೂಟಿ, ಪೂಜೆ ಆಯ್ತಾ ನಿಮ್ಮದು? ಪೂಜೆ ಮುಗೀತಾ? ಹ್ಞೂ, ಪ್ರಸಾದ ಎಲ್ಲಿ? ಓಯ್.
ಅದು ಕಟ್ ಮಾಡೋಕೆ ಬೇಡ.
ಇಲ್ಲ, ಮಡಕೆ ಇಲ್ಲ.
ಹ್ಞೂ.
Yeah, sure. Hmm, that's fantastic, Miss Beulah. How did you make
but good good.
ನಾನೇ ಒಳ್ಳೆ ಬಿಟ್ಟು ನಾನೇ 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 ಒಳ್ಳೆ ಬಿಟ್ಟು ನಾನೇ ಒಳ್ಳೆ ಬಿಟ್ಟು ನಾನೇ ಒಳ್ಳೆ ಬಿಟ್ಟು ಒಳ್ಳೆ ಬಿಟ್ಟು.
ನಮಸ್ತೆ ಎಲ್ಲರಿಗೂ, welcome back to my YouTube channel. So first of all ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರ ಹಬ್ಬ ಜೋರು ಅನಿಸುತ್ತೆ. ಸೊ ನಮ್ಮಲ್ಲಂತೂ ತುಂಬಾ ಸಿಂಪಲ್ಲು ಸಿಂಪಲ್ಲೇ ಆ್ಯಕ್ಚುಲಿ. ಏನಕ್ಕಂದರೆ ಮಡಿಕೇರಿಲಿ ಇಲ್ಲಿನ ಹಬ್ಬಗಳು ಯಾವ ಹಬ್ಬನೂ ಅಲ್ಲಿ ಮಾಡಲ್ಲ, ಜೋರಾಗೇನು ಮಾಡಲ್ಲ, ಸಿಮ್ ಸಿಂಪಲ್ಲಾಗೆ. ಸೊ ಅಲ್ಲಿನ ಹಬ್ಬಗಳೇ ಬೇರೆ. ಸೊ ನಾವು ಇಲ್ಲಿ ಸೆಟಲ್ ಆಗೋದಕ್ಕೋಸ್ಕರ ಇಲ್ಲಿನ ಹಬ್ಬಗಳು ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಷ್ಟಾಗುತ್ತೆ ಅಷ್ಟು ಸಿಂಪಲಾಗಿ ಆಚರಣೆ ಮಾಡ್ತೀವಿ. ಸೊ ಫಸ್ಟ್ ಈಗ ತಿಂಡಿ ಮಾಡಬೇಕು, ಸಖತ್ ಹೊಟ್ಟೆ ಹಸಿತಿದೆ.
ಸಕ್ಕತ್ತಂಗೆ ತುಂಬಾ ಹೊಟ್ಟೆ ಹಸಿತಿದೆ. ಅಮ್ಮ ಕರಿತಿದ್ದಾರೆ ತಿಂಡಿ ಆಗಿದೆ ಬಾ ಅಂತ. ಸೊ ಏನು ತಿಂಡಿ ಮಾಡಿದ್ದಾರೆ ನನಗೂ ಗೊತ್ತಿಲ್ಲ. ಸೊ ಫಸ್ಟಿಗೆ ತಿಂಡಿ ಮಾಡಬೇಕು, ಆಮೇಲೆ ಮಧ್ಯಾಹ್ನ ಏನೆಲ್ಲ ಸ್ಪೆಷಲ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಮದ್ ಇನ್ನೇನು ಹಬ್ಬ ಅಂದರೆ ಹಂಗೆ ಅಲ್ವಾ, ಸ್ಪೆಷಲ್ ಸ್ಪೆಷಲ್ ಅಡುಗೆಗಳು ಮಾಡೋದು, ತಿನ್ನೋದು, ಅದೇ ಕೆಲಸ ಹಬ್ಬ ಅಂದರೆ ಇನ್ನೇನಿರುತ್ತಲ್ವಾ. ಸೊ ಫಸ್ಟಿಗೆ ತಿಂಡಿ ಮಾಡಬೇಕು. ಯಾರೆಲ್ಲ ತಿಂಡಿ ಮಾಡಿಲ್ಲ ಬೇಗ ಬನ್ನಿ ಆಯ್ತಾ ನಮ್ಮ ಮನೆಗೆ ತಿಂಡಿ ಮಾಡೋಕ್ಕೆ. ಸೊ ಫಸ್ಟಿಗೆ ತಿಂಡಿ ಮಾಡೋಣ ಬನ್ನಿ. ಪೂರಿ ಸಾಗು ತಿಂಡಿ. ತಿಂಡಿ ಆಗೋಯ್ತು. ಬಂಟು ಬಂಟು ಹೊಸ ಬಟ್ಟೆ ಹಾಕಿದ್ದು, ಹ್ಮ್ ಹೊಸ ಬಟ್ಟೆ ಹಾಕಿ ಕೂತಿದ್ದು ಹಬ್ಬಕ್ಕೆ. ಹ್ಮ್ ಇವಳು ಬ್ಯೂಟಿ, ನೀ ಸಹ ಹೊಸ ಬಟ್ಟೆ ಹಾಕಿದ್ದು. ಅವಳು ಫ್ರಾಕ್ ಹಾಕಿದ್ದಾಳೆ ಅವಳು, ಅವಳು ಗರ್ಲ್ ಬೇಬಿ ಅವಳು. ಬ್ಯೂಟಿ ಏನ್ ಸರಿ ಕೂರು, ಸರಿ ಕೂರು, ಸರಿ ಕೂರಾ. ಅವಳಿಗೆ ಭಾರಿ ಅಹಂಕಾರ ಅವಳಿಗೆ. ಅವನು ನನ್ನ ಬಂಟು ಅಲ್ಲ, ನಾನು ಬಂಟು. ಹ್ಮ್
ಈ ಕಡೆ ತಿರುಗು.
ಎಲ್ಲರ ಮನೇಲಿ ಏನೆಲ್ಲ ಅಡುಗೆ ಮಾಡಿದ್ದೀರಾ ಗೊತ್ತಿಲ್ಲ, ಆದ್ರೆ ನಮ್ಮ ಮನೇಲಿ ಮಾತ್ರ ವಡೆ, ಕುರ್ಮಾ, ಗೀ ರೈಸ್ ಮತ್ತೆ ಪಾಯಸ ಅಷ್ಟೇ ನಮ್ಮ ಮನೇಲಿ ಇವತ್ತಿನ ಹಬ್ಬದ ಅಡಿಗೆ. ಆ, ಗಣಪಂಗೆ ಕಡುಬು ಮತ್ತೆ ರವೆ ಉಂಟು ಅಲ್ಲ, ಏನಂತ ಮಾಡ್ತಾರೆ ಅದೇ ಕಡುಬು ಮಾಡ್ಬೇಕಿತ್ತು, ಕಡುಬು ಮಾಡಿಲ್ಲ, ಇಷ್ಟೇ ಮಾಡಿರೋದು. ಮತ್ತೆ ನಾಳೆ ಚೆನ್ನಾಗಿ ನಾನ್ ವೆಜ್ ಬರ್ಸೋದು ಅಷ್ಟೇ ಹಬ್ಬ. ಯಾರಿಗೆಲ್ಲ ವಡೆ ಬೇಕು ಬನ್ನಿ ನಮ್ಮ ಮನೆಗೆ ಆಯ್ತಾ. ನೋಡಿ ಇಷ್ಟೇ ವಡೆ. ವಡೆ ಇಲ್ಲಿ ಕುರ್ಮ ಎಲ್ಲಿ? ಹಾ, ಇದು ಕುರ್ಮ, ಗೀ ರೈಸು, ಗೀ ರೈಸ್ ಆ ಕಡೆ ಇದೆ, ಪಾಯಸ, ಶಾವಿಗೆ ಪಾಯಸ, ಗೀ ರೈಸ್ ಈಗ ಕಡಲೆಕಾಳು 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 ಉಸ್ಲಿ ಎಳೆದು ಮರ್ತೋಯ್ತು ನೋಡಿ, ಕಡಲೆಕಾಳು ಉಸ್ಲಿ ಮತ್ತೆ ಗೀ ರೈಸ್ ಅಷ್ಟೇ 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 ನೋಡಿ. ಇಷ್ಟೇ ಹಬ್ಬದ ಊಟ. ಉಸ್ಲಿ, ವಡೆ, ಗೀ ರೈಸ್, ಕುರ್ಮ, ಆಮೇಲೆ ಪಾಯಸ, ಶಾವಿಗೆ ಪಾಯಸ.
ನಮ್ಮ ಹುಡುಗನ್ಗೆ ಸಂಪ್ರದಾಯದ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದಾನೇ ಒಂದು ಕೋಟಿ ಕೇಳ್ತಾ ಇರೋದು. ಅದೇ ಬೇರೆ ಹುಡುಗ ಆಗಿದ್ರೆ.
ಈಗ ಬಿಸಿ ಬಿಸಿ ಹಬ್ಬದ ಊಟ ಮಾಡಿ ನಿದ್ದೆ ಬರ್ತಾಯಿದೆ, ನಿದ್ದೆ ಮಾಡಬೇಕು. ಯಾವ ಹಬ್ಬ ಆದರೂ ಕೂಡ ಹಬ್ಬದ ದಿನ ಯಾವತ್ತೂ ಊಟ ಮಾಡ್ತೀವಿ, ಮಧ್ಯಾಹ್ನ ಸಖತ್ ನಿದ್ದೆ ಬರುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಈಗ ನಿದ್ದೆ ಬರ್ತಾಯಿದೆ, ನಿದ್ದೆ ಮಾಡಬೇಕು. ಆಮೇಲೆ ಸಂಜೆ ಎದ್ದು ಆಮೇಲೆ ಮತ್ತೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದು ಬೇಕು, ಪೂಜೆ ಮಾಡೋದು. ಸೊ ಅಷ್ಟೇ. ಸೊ ಈಗ ಒಂದು ಸ್ವಲ್ಪ ನಿದ್ದೆ ಮಾಡಬೇಕು. ಮತ್ತು ಸಂಜೆ ಪೂಜೆ ಆದಮೇಲೆ ಅಲ್ಲಿ ದೇವ್ರಿಗೆ ಕುರ್ಕು ಮುರುಕು ತಿಂಡಿಗಳೆಲ್ಲ ಇಟ್ಟಿರ್ತಾರಲ್ಲ, ಆಮೇಲೆ ಅದನ್ನು ಗೊಬ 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 ಅಂತ ತಿನ್ನೋದು. ಸೊ ಅಷ್ಟೇ. ಈಗ ಇನ್ನು ಅಷ್ಟು ಬಿಟ್ಟರೆ ಇನ್ನು ಹಬ್ಬ ಮುಗೀತು. ಸೊ ಈಗ ಸ್ವಲ್ಪ ನಿದ್ದೆ ಮಾಡಿಬಿಟ್ಟು ಆಮೇಲೆ ಕುರ್ಕು ಮುರ್ಕು ತಿನ್ನಬೇಕು. ಮೋಟು ಮಾಮಿ ಮಾಡುತ್ತಾನೆ, ಅವನು ಮಾಮಿ ಮಾಡೋರ್ಕೊಂಡು ಕೂತಿದ್ದಾನೆ ಅಲ್ಲಮ್ಮ, ಮಾಮಿ ಮಾಡೋದನು. ಪೂಜೆ ಆಗ್ತಿದೆ, ಮಲಗಿದ್ಯಾ ನೀನು?
ಆರತಿ ಮಾಡಿದೆ, ಆರತಿ ಮಾಡಿ.
ಹ್ಞೂ
ಅಯ್ಯೋ ಪಟಾಕಿ ಪಟಾಕಿ ಸೌಂಡ್.
ಪಟಾಕಿ ಕುರ್ಕು ತಿಂಡಿಗಳಿದ್ದೇವೆ, ಈಗ ಕುರ್ಕು ತಿಂಡಿ ತಿನ್ನೋಣ.
ಸಕ್ಕರೆ, ಕೋಡ್ಬಳೆ, ರವೆ ಉಂಡೆ, ಮೋದಕ, ಮಿರ್ಚಿ ಮೆಣಸಿದೆ ಅಷ್ಟೇ. ಕರ್ಜಿಕಾಯಿ ಹ್ಞೂ ಅಯ್ಯೋ ಕರ್ಜಿಕಾಯಿ ಕರ್ಜಿಕಾಯಿ ಎಲ್ಲ ಪುಡಿ ಪುಡಿ ಆಗಿದೆ. ಸೊ ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಿಂಗೆ ವಾಚ್ ಮಾಡ್ತೀರಿ. So thanks for watching. Bye bye bye.